ಇನ್ನು ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಬರ್ತ್ಡೇಗೆ ಭರ್ಜರಿ ಪ್ಲಾನ್ ಆಗಿದೆ. ಇಂದು ಮಧ್ಯರಾತ್ರಿಯಿಂದಲೇ ಅಭಿಮಾನಿಗಳಿಗೆ ಕಿಚ್ಚ ಸುದೀಪ್ ದರ್ಶನ ನೀಡಲಿದ್ದಾರೆ. ಹಾಗಾದ್ರೆ ಹೇಗಿದೆ ಕಿಚ್ಚನ ಬರ್ತ್ಡೇ ಪ್ಲಾನ್, ಬನ್ನಿ ನೋಡೋಣ.
ನಾಳೆ ಕಿಚ್ಚ ಸುದೀಪ್ಗೆ 52ನೇ ಬರ್ತ್ಡೇ ಸಂಭ್ರಮ. ಇಂದು ರಾತ್ರಿಯಿಂದಲೇ ಅಭಿಮಾನಿಗಳಿಗೆ ಕಿಚ್ಚೋತ್ಸವ. ನಾಳೆ ಸೆಪ್ಟೆಂಬರ್ 2ಕ್ಕೆ ಕಿಚ್ಚ ಸುದೀಪ್ 52ನೇ ವಸಂತಕ್ಕೆ ಕಾಲಿಡಲಿದ್ದಾರೆ. ಈ ಬಾರಿ ಅಮ್ಮನಿಲ್ಲದ ವರ್ಷ ಆಗಿರೋದ್ರಿಂದ ಅವರಿಗೆ ಸೆಲೆಬ್ರೇಷನ್ ಮಾಡಿಕೊಳ್ಳಲು ಮನಸ್ಸಿಲ್ಲ. ಹೀಗಿದ್ರೂ ಅಭಿಮಾನಿಗಳಿಗೆ ಬೇಸರ ಮಾಡಬಾರ್ದು ಅಂತ ಒಲ್ಲದ ಮನಸ್ಸಿನಿಂದಲೇ ಬರ್ತ್ಡೇ ಆಚರಣೆಗೆ ಮುಂದಾಗಿದ್ದಾರೆ. ಅಭಿಮಾನಿಗಳಿಗೆ ನಿರಾಸೆ ಮಾಡೋದು ನನಗಿಷ್ಟವಿಲ್ಲ. ಸೆಪ್ಟೆಂಬರ್ 2ಲ್ಲ ಸೆಪ್ಟೆಂಬರ್ 1ರ ರಾತ್ರಿಯೇ ಸಿಗೋಣವಾ ಅಂತ ಇತ್ತೀಚೆಗೆ ಸುದೀಪ್ ಸಾಮಾಜಿಕ ಜಾಲತಾಣದಲ್ಲಿ ತಿಳಿಸಿದ್ರು. ಸೆಪ್ಟೆಂಬರ್ 2ರಂದು ನಾನು ಮನೆಯಲ್ಲಿರುವುದಿಲ್ಲ, ಯಾರೂ ಮನೆಯ ಹತ್ತಿರ ಬರಬೇಡಿ ಅಂತ ಮನವಿ ಮಾಡಿದ್ರು. ಅದರಂತೆ ಬೆಂಗಳೂರಿನ ನಾಯಂಡಹಳ್ಳಿ ಬಳಿಯ ನಂದಿ ಗ್ರೌಂಡ್ಸ್ನಲ್ಲಿ ಕಿಚ್ಚೋತ್ಸವ ಅನ್ನೋ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇಂದು ರಾತ್ರಿಯಿಂದಲೇ ಸೆಲೆಬ್ರೇಷನ್ ನಡೆಯಲಿದೆ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಅಭಿಮಾನಿಗಳು ಆಗಮಿಸುವ ಸಾಧ್ಯತೆ ಇದ್ದು, ಖುದ್ದಾಗಿ ಅಭಿಮಾನಿಗಳನ್ನ ಸುದೀಪ್ ಭೇಟಿಯಾಗಲಿದ್ದಾರೆ. ಶಿವಣ್ಣ, ಧ್ರುವ, ಡಾಲಿಯಿಂದ ಕಿಚ್ಚನ ಕಾಮನ್ ಡಿಪಿ ರಿಲೀಸ್. ಹಲವು ವರ್ಷಗಳಿಂದ ಕಿಚ್ಚನ ಹುಟ್ಟುಹಬ್ಬದ ಸ್ಪೆಷಲ್ ಅಭಿಮಾನಿಗಳು ಸಿಡಿಪಿ ರಿಲೀಸ್ ಮಾಡುವ ಟ್ರೆಂಡ್ ಸೃಷ್ಟಿಸಿಕೊಂಡು ಬಂದಿದ್ದಾರೆ ಫ್ಯಾನ್ಸ್. ಈ ವರ್ಷ ಕಿಚ್ಚನ ಬರ್ತ್ಡೇ ಕಾಮನ್ ಡಿಪಿಯನ್ನ ಮೂವರು ಬಿಗ್ ಸ್ಟಾರ್ಸ್ ಬಿಡುಗಡೆ ಮಾಡಿದ್ದಾರೆ. Hattrick hero Shivaraj Kumar Sudeep birthday common DP release ಮಾಡಿ ಮುಂದಿನ ಎಲ್ಲ ಸಿನಿಮಾಗಳಿಗೂ ಒಳ್ಳೇದಾಗ್ಲಿ, ನೂರು ಕಾಲ ಚೆನ್ನಾಗಿರ್ಲಿ ಸುದೀಪ್ ಅಂತ ವಿಶ್ ಮಾಡಿದ್ದಾರೆ. ಮಾಲ್ತೇಶ್ ಜಗೇನ್, TV9, Bengaluru.